ಹಲೋ ಗೆಳೆಯರೆ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಮಕ್ಕಳ ದಿನಾಚರಣೆಯ 15 ಸಾಲುಗಳ ಕನ್ನಡ ಭಾಷಣ ನೋಡ್ತಾ ಹೋಗೋಣ. ಹಾಗೆ ಒಂದು ಭಾಷಣ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನಿಮ್ಮೊಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಯಾವ ರೀತಿಯ ಭಾಷಣ ಬೇಕು, ಯಾವ ರೀತಿಯ ಒಂದು ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತಾನಂತೆ ಅತ್ತ. ಹಾಗಾದ್ರೆ ಈ ಒಂದು ಭಾಷಣವನ್ನು ಯಾವ ರೀತಿ ಮಾಡೋಕೆ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಈ ಒಂದು ಭಾಷಣ ಸೂಚನೆ ಏನಂತೀರಾ, ಇಲ್ಲಿ 1ರಿಂದ 15 ಪಾಯಿಂಟ್ಗಳನ್ನು ಕಂಡು ಬರ್ತೇವೆ. 15 ಪಾಯಿಂಟ್ಗಳನ್ನ ನೀವು ಚೆನ್ನಾಗಿ ಬರ್ಕೋರಿ, ಒಂದು ಪೇಜ್ ಬರ್ಕೋರಿ. ನಿಧಾನವಾಗಿ ಓದ್ಲಿಕ್ಕೆ ಪ್ರಯತ್ನ ಪಡಿ, ಅಂದ್ರೆ ವೇಗವಾಗಿ ಓದ್ಲಿಕ್ಕೆ ಪ್ರಯತ್ನ ಪಡಿ, ಕಂಠಸ್ಥ ಹಾಕಿ. ಅದಾದ ನಂತರ ಏನ್ ಮಾಡ್ತೀರಾ ಅಂತಂದ್ರೆ ನೀವು ಪಾಯಿಂಟ್ಗಳನ್ನು ಬಿಟ್ಬಿಡಿ, ವಿಷಯವನ್ನು ಮಾತ್ರ ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಹೇಳುವಾಗ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ, ಆಗ ಕೇಳುವರಿಗೆ ಅದ್ಭುತವಾಗಿರುತ್ತೆ ನಿಮ್ಮ ಭಾಷಣ, ರೈಟ್? ಹಾಗಾದ್ರೆ ಇಲ್ಲಿ ನಾನು ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆ, ರೈಟ್. ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ರಾಜು. ನಾವು ಉದಾಹರಣೆಗೆ ರಾಜು ಅಂತ ಹೇಳಿದ್ದೀನಿ, ನಿಮ್ಮ ಹೆಸರು ಹೇಳ್ತಾ ಹೋಗಿ ಮಕ್ಕಳೇ. ರೇಖಾ ಇದ್ರೆ ರೇಖಾ, ಶಶಿದಿದ್ರೆ ಶಶಿಧರ್, ಅಥವಾ ಆಂಜನೇಯ ಇದ್ರೆ ಆಂಜನೇಯ, ಈ ರೀತಿಯಾಗಿ ನೀವು ನಿಮ್ಮ ಹೆಸರುಗಳು ನೀವು ಹೇಳ್ತಾ ಹೋಗಿ. ಓಕೆ, ರೈಟ್. ಅಂತ ಮೂರನೇ ಪಾಯಿಂಟ್ ನೋಡಿ, ಇಂದು 14ನೇ ನವೆಂಬರ್, ಇಂದು 14ನೇ ನವೆಂಬರ್. ನಾಲ್ಕನೇ ಪಾಯಿಂಟ್, ನಾವೆಲ್ಲ ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಮತ್ತೊಮ್ಮೆ ನೋಡಿ, ನಾವೆಲ್ಲ ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಐದನೇ ಪಾಯಿಂಟ್, ಈ ಸಮಯದಲ್ಲಿ ಈ ದಿನದ ಕುರಿತು ಮಾತನಾಡಲು ಬಯಸುವೆ. ಮತ್ತೊಮ್ಮೆ ನೋಡಿ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ರಾಜು. ಇಂದು 14ನೇ ನವೆಂಬರ್. ನಾವೆಲ್ಲ ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈ ಸಮಯದಲ್ಲಿ ಈ ದಿನದ ಕುರಿತು ಮಾತನಾಡಲು ಬಯಸುವೆ. ಆರನೇ ಪಾಯಿಂಟ್, ನೆಹರೂರವರ ಜನ್ಮದಿನದ ನೆನಪಿಗಾಗಿ ಮಕ್ಕಳ ದಿನಾಚರಣೆ ಆಚರಿಸಿಕೊಂಡು ಬರುತ್ತಿದ್ದೇವೆ. ಮತ್ತು ನೋಡಿ, ನೆಹರೂರವರ ಜನ್ಮದಿನದ ನೆನಪಿಗಾಗಿ ಮಕ್ಕಳ ದಿನಾಚರಣೆ ಆಚರಿಸಿಕೊಂಡು ಬರುತ್ತಿದ್ದೇವೆ. ಓಕೆ, ಅದಾದ ನಂತರ ಏಳನೇ ಪಾಯಿಂಟ್, ಅವರು ಭಾರತದ ಮೊದಲ ಪ್ರಧಾನಿ ಹಾಗೂ ಸ್ವತಂತ್ರ ಹೋರಾಟದ ನಾಯಕರಲ್ಲಿ ಒಬ್ರು. ಮತ್ತು ನೋಡಿ ಮಕ್ಕಳೇ, ಅವರು ಭಾರತದ ಮೊದಲ ಪ್ರಧಾನಿ ಹಾಗೂ ಸ್ವತಂತ್ರ ಹೋರಾಟದ ನಾಯಕರಲ್ಲಿ ಒಬ್ಬರು. ಓಕೆ, ಅದಾದ ನಂತರ ಎಂಟನೇ ಪಾಯಿಂಟ್, ಅವರು ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಿದ್ದರು, ಪ್ರೀತಿಯಿಂದ ಕಾಣುತ್ತಿದ್ದರು. ಮತ್ತು ನೋಡಿ, ಅವರು ಮಕ್ಕಳನ್ನು ತುಂಬಾ ಪ್ರೀತಿಯಿಂದ ಕಾಣುತ್ತಿದ್ದರು. ಓಕೆ, ಅದಾದ ನಂತರ ಒಂಬತ್ತನೇ ಪಾಯಿಂಟ್, ಅವರನ್ನು ಮಕ್ಕಳು ಪ್ರೀತಿಯಿಂದ ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಮತ್ತು ನೋಡಿ, ಅವರನ್ನು ಮಕ್ಕಳು ಪ್ರೀತಿಯಿಂದ ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಓಕೆ, ಅದಾದ ನಂತರ 10ನೇ ಪಾಯಿಂಟ್ ನೋಡಿ, ಅವರು ಮಕ್ಕಳೇ ನಾಳೆಯ ದೇಶದ ಭವಿಷ್ಯ ಎಂದು ಕರೆಯುತ್ತಿದ್ದರು ಅಥವಾ ಹೇಳುತ್ತಿದ್ದರು ಅಂತಲೂ ಹೇಳ್ಬೋದು. ಓಕೆನಾ? ಅವರಂದ್ರೆ ನೆಹರೂರವರು ಅಂತೇಳಿ. ಓಕೆ, ನೆಹರೂರವರು ಮಕ್ಕಳೇ ನಾಳೆಯ ದೇಶದ ಭವಿಷ್ಯ ಎಂದು ಕರೆಯುತ್ತಿದ್ದರು ಅಥವಾ ಹೇಳುತ್ತಿದ್ದರು ಅಂತಲೂ ಹೇಳ್ಬೋದು. ಓಕೆ, ಆ ನಂತರ 11ನೇ ಪಾಯಿಂಟ್, ಮಕ್ಕಳಿಗೆ ಕ್ರೀಡೆ, ನೃತ್ಯ, ಮಕ್ಕಳಿಗೆ ಕ್ರೀಡೆ, ನೃತ್ಯ, ಹಾಡು ಮತ್ತು ಭಾಷಣ ಸ್ಪರ್ಧೆಗಳು ಇರುತ್ತವೆ. ಮತ್ತು ನೋಡಿ, ಮಕ್ಕಳಿಗೆ ಕ್ರೀಡೆ, ನೃತ್ಯ, ಹಾಡು ಮತ್ತು ಭಾಷಣ ಸ್ಪರ್ಧೆ ಇರುತ್ತವೆ. ಓಕೆ, 12ನೇ ಪಾಯಿಂಟ್ ನೋಡಿ, ಶಾಲೆಗಳಲ್ಲಿ ಮಕ್ಕಳ ದಿನಾಚರಣೆಯಂದು ಸಿಹಿ ತಿಂಡಿಗಳು ದಿನಾಚರಣೆಯಂದು ಸಿಹಿ ತಿಂಡಿಗಳು ಮತ್ತು ಉಡುಗೊರೆಗಳನ್ನು ಮಕ್ಕಳಿಗೆ ನೀಡುತ್ತಾರೆ. ಮತ್ತು ನೋಡಿ, ಶಾಲೆಗಳಲ್ಲಿ ಮಕ್ಕಳ ದಿನಾಚರಣೆಯಂದು ಸಿಹಿ ತಿಂಡಿಗಳು ಮತ್ತು ಉಡುಗೊರೆಗಳನ್ನು ಮಕ್ಕಳಿಗೆ ನೀಡುತ್ತಾರೆ. ಓಕೆ, ಅದಾದ ನಂತರ 13ನೇ ಪಾಯಿಂಟ್, Jawaharlal Nehru ಅವರಿಗೆ ಗೌರವ ಸಲ್ಲಿಸಲು ಮಕ್ಕಳ ದಿನಾಚರಣೆ ಅತ್ಯುತ್ತಮ ದಿನವಾಗಿದೆ. ಮತ್ತು ನೋಡಿ, Jawaharlal Nehru ಅವರಿಗೆ ಗೌರವ ಸಲ್ಲಿಸಲು ಮಕ್ಕಳ ದಿನಾಚರಣೆ ಅತ್ಯುತ್ತಮ ದಿನವಾಗಿದೆ. ಅತ್ಯುತ್ತಮ ದಿನವಾಗಿದೆ. ಓಕೆನಾ? ಅದಾದ ನಂತರ ಅತ್ಯುತ್ತಮ ದಿನವಾಗಿದೆ. ಅದಾದ ನಂತರ ನೋಡಿ, 14ನೇ ಪಾಯಿಂಟ್, ಶಿಕ್ಷಕರು ಮತ್ತು ಪೋಷಕರು ಮಕ್ಕಳಿಗೆ ಪ್ರೋತ್ಸಾಹ ನೀಡಬೇಕು. ಓಕೆನಾ? ಅದಾದ 15ನೇ ಪಾಯಿಂಟ್, ಚಾಚಾ ನೆಹರೂರವರು ಆದರ್ಶಗಳನ್ನು ಅನುಸರಿಸೋಣ. ಚಾಚಾ ನೆಹರೂರವರ ಆದರ್ಶಗಳನ್ನು ಅನುಸರಿಸೋಣ ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸುತ್ತೇನೆ. ನನ್ನ ಈ ಭಾಷಣ ಮುಗಿಸುತ್ತೇನೆ. ಚಾಚಾ ನೆಹರೂರವರಿಗೆ ಜಯವಾಗಲಿ. ಜೈ ಹಿಂದ್, ಜೈ ಭಾರತ್. ಮತ್ತು ನೋಡಿ, ಚಾಚಾ ನೆಹರೂರವರು ಆದರ್ಶವನ್ನು ಅನುಸರಿಸೋಣ. ಚಾಚಾ ನೆಹರೂರವರ ಆದರ್ಶಗಳನ್ನು ಅನುಸರಿಸೋಣ ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸುತ್ತೇನೆ. ಚಾಚಾ ನೆಹರೂರವರಿಗೆ ಜಯವಾಗಲಿ. ಜೈ ಹಿಂದ್, ಜೈ ಭಾರತ್.
ಹಾಗಾದ್ರೆ ಈ ಒಂದು ಭಾಷಣ ತಕ್ಕಂತ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye bye ಮಕ್ಕಳೇ.